ದ್ವಿತೀಯ PUCಯ ಒಂದು ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 5.5 ಬಹುಮನಿ ಮತ್ತು ಆದಿಲ್ಶಾಹಿ ಸುಲ್ತಾನರು ಅನ್ನುವಂತಹ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ Passing Package ಇದು. ಇವುಗಳನ್ನು ಸಂಪೂರ್ಣವಾದ ಪ್ರಶ್ನೋತ್ತರಗಳನ್ನು ಕೂಡ ಒಳಗೊಂಡಿದೆ. ಇವುಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೆಯದಾಗಿ 1 ಅಂಕದ ಪ್ರಶ್ನೋತ್ತರಗಳು. ಬಹುಮನಿ ಮನೆತನದ ಸ್ಥಾಪಕನನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಅದು ಅಲ್ಲಾವುದ್ದೀನ್ ಹಸನ್ ಗಂಗು ಬಹುಮನ್ ಶಾ. ಆದಿಲ್ ಶಾಹಿ ಮನೆತನದ ಸ್ಥಾಪಕರು ಯಾರು ಅಂತ ಇದೆ, ಅದು ಯೂಸೆಫ್ ಆದಿಲ್ ಖಾನ್. ಇಬ್ರಾಹಿಂ ರೋಜಾ ನಿರ್ಮಿಸಿದವರು ಯಾರು ಅಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಬೀದರ್ನಲ್ಲಿರುವ ಮದ್ರಾಸ ನಿರ್ಮಿಸಿದವರು ಯಾರು ಅಂದರೆ ಅದು ಮಹಮ್ಮದ್ ಗವಾನ್. ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮಸೀದಿ ಯಾವುದು ಅಂದರೆ ಅದು ಜಾಮಿ ಮಸೀದಿ. ಹಾಗೆ ಜಗದ್ಗುರು ಬಾದ್ಶಾ ಎಂದು ಯಾರನ್ನ ಕರೆಯಲಾಗಿದೆ ಅಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನ. ಕಿತಾಬ್ ಇ ನೌರಸ್ ಬರೆದವರು ಯಾರು ಅಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ ತಲಾ 2 ಪದ ಅಥವಾ ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಬಹುಮನಿ ಮನೆತನದ ರಾಜಧಾನಿಗಳನ್ನು ತಿಳಿಸಿ ಅಂತ ಕೇಳಿದರೆ ಅದು ಗುಲ್ಬರ್ಗಾ ಮತ್ತು ಬೀದರ್. ಮಹಮ್ಮದ್ ಗವಾನ್ ಯಾರು ಮತ್ತು ಅವನು ಮದ್ರಾಸವನ್ನು ಎಲ್ಲಿ ನಿರ್ಮಿಸಿದನು ಅಂತ ಇದೆ, ಅದು ಮೂರನೇ ಮಹಮ್ಮದ್ ಶಾನ ಪ್ರಧಾನಮಂತ್ರಿ ಮತ್ತು ಮದ್ರಾಸವನ್ನು ಬೀದರ್ನಲ್ಲಿ ನಿರ್ಮಿಸ್ತಾನೆ. ಹಜ್ರತ್ ಖ್ವಾಜಾ ಬಂದೆ ನವಾಜ್ ಯಾರು ಮತ್ತು ಅದರ ದರ್ಗಾ ಎಲ್ಲಿದೆ ಅಂದರೆ ಸೂಫಿ ಸಂತ ಮತ್ತು ಗುಲ್ಬರ್ಗಾದಲ್ಲಿದೆ. ಗೋಳಗುಮ್ಮಟ ಎಲ್ಲಿದೆ ಮತ್ತು ಅದನ್ನು ನಿರ್ಮಿಸಿದವರು ಯಾರು ಅಂತ ಇದೆ, ಅದು ಗುಲ್ಬರ್ಗಾದಲ್ಲಿದೆ. ಅದನ್ನು ಮಹಮ್ಮದ್ ಆದಿಲ್ ಶಾ ನಿರ್ಮಿಸ್ತಾನೆ. ಬಿಜಾಪುರದ ಆದಿಲ್ ಶಾಹಿಗಳ ಯಾವುದಾದರೂ 2 ಸ್ಮಾರಕಗಳನ್ನು ತಿಳಿಸಿ ಅಂತ ಕೇಳಿದರೆ ಒಂದು ಜಾಮಿ ಮಸೀದಿ ಮತ್ತು ಇಬ್ರಾಹಿಂ ರೋಜಾ ಗೋಳಗುಮ್ಮಟ. ಆದಿಲ್ ಶಾಹಿ ಕಾಲದ ಇಬ್ಬರು ಇತಿಹಾಸಕಾರರನ್ನು ಹೆಸರಿಸಿ ಅಂತ ಕೇಳಿದರೆ ಮುಲ್ಲಾ ನಸ್ರತಿ ಮತ್ತು ಫೆರಿಸ್ತಿ. ಕೆಳಗಿನ ಪ್ರಶ್ನೆಗಳಿಗೆ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು 5 ಅಂಕದ ಪ್ರಶ್ನೋತ್ತರಗಳಾಗಿತ್ತೆ. ಮಹಮ್ಮದ್ ಗವಾನನ ಸಾಧನೆಗಳನ್ನು ವಿವರಿಸಿ ಅಂತ ಕೇಳಿದರೆ ಮಹಮ್ಮದ್ ಗವಾನನು ಬಹುಮನಿ ಸುಲ್ತಾನನಾದ ಮೂರನೇ ಮಹಮ್ಮದ್ ಶಾನ ಪ್ರಧಾನಮಂತ್ರಿ, ಹಾಗೆ ಸಮರ್ಥ ಆಡಳಿತಗಾರನು ಕೂಡ ಆಗಿದ್ದ. ಪರ್ಷಿಯನ್ ದೇಶದ ಗವಾನ್ ಎಂಬಲ್ಲಿ ಜನಿಸ್ತಾನೆ. ಇವನು ಭಾರತಕ್ಕೆ ವ್ಯಾಪಾರಕ್ಕಾಗಿ ಬರ್ತಾನೆ. ತನ್ನ ಸ್ವ ಸಾಮರ್ಥ್ಯದಿಂದ ಮೂರನೇ ಮಹಮ್ಮದ್ ಶಾನ ಮುಖ್ಯಮಂತ್ರಿಯಾಗಿ ನೇಮಕ ಆಗ್ತಾನೆ. ಇನ್ನು ಸಾಧನೆಗಳನ್ನು ನೋಡೋದಾದ್ರೆ ಮಹಮ್ಮದ್ ಗವಾನನು ವಿಜಯನಗರ ಸಾಮ್ರಾಜ್ಯದಿಂದ ಹುಬ್ಬಳ್ಳಿ, ಬೆಳಗಾವಿ ಮತ್ತು ಗೋವಾ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾನೆ. ಇನ್ನು ಮಾಳ್ವಾದ ಸುಲ್ತಾನನೊಂದಿಗೆ ಒಪ್ಪಂದ ಮಾಡಿಕೊಂಡು ರಾಜಕೀಯ ಸ್ಥಿರತೆಯನ್ನು ಕೂಡ ಈತ ಸ್ಥಾಪಿಸಿದ. ಹಾಗೆ ಒರಿಸ್ಸಾದ ರಾಜಮಹೇಂದ್ರಿ ಮತ್ತು ಕೊಂಡವೀಡು ಪ್ರದೇಶಗಳನ್ನು ಕೂಡ ಈತ ಗೆದ್ದ. ಇನ್ನು ಆಡಳಿತದ ಅನುಕೂಲಕ್ಕಾಗಿ ರಾಜ್ಯದ 4 ಪ್ರಾಂತ್ಯಗಳನ್ನು 8ಕ್ಕೆ ಹೆಚ್ಚಿಸಲಾಗುತ್ತೆ. ಅವುಗಳನ್ನು ತರಫ್ಗಳು ಅಂತ ಹೇಳ್ಬಿಟ್ಟು ಕರೆಯಲಾಗ್ತಾ ಇತ್ತು. ಭೂಮಿಯನ್ನು ಮಾಪನ ಮಾಡಿ ಕಂದಾಯವನ್ನು ನಿಗದಿಪಡಿಸಲಾಯಿತು. ಕಂದಾಯವನ್ನು ನಗದು ರೂಪದಲ್ಲಿ ಮಾತ್ರ ಸಂಗ್ರಹಿಸಲಾಗ್ತಾ ಇತ್ತು. ಗವಾನನು ಬೀದರ್ನಲ್ಲಿ ಮದ್ರಸಾ ಕಾಲೇಜು ನಿರ್ಮಿಸ್ತಾನೆ. ಉನ್ನತ ಶಿಕ್ಷಣ ಅಧ್ಯಯನಕ್ಕಾಗಿ ಪ್ರೋತ್ಸಾಹವನ್ನು ನೀಡ್ತಾನೆ. ಗವಾನನ ಪ್ರಗತಿಯನ್ನು ಸಹಿಸಿದ ಸ್ಥಳೀಯ ಮುಸಲ್ಮಾನ ನಾಯಕರು ಅವನ ವಿರುದ್ಧ ಮಿಥ್ಯಾರೋಪ ಮಾಡ್ತಾರೆ. ಕ್ರಿಸ್ತಶಕ 1481ರಲ್ಲಿ ಅವನ ಶಿರಚ್ಛೇದನ ಮಾಡಲಾಯಿತು. ಅವನ ಮರಣದೊಂದಿಗೆ ಬಹುಮನಿ ರಾಜ್ಯವು ಪತನವಾಗಲಾರಂಭಿಸುತ್ತದೆ. ಬಹುಮನಿ ರಾಜ್ಯವು 5 ಸ್ವತಂತ್ರ ಸುಲ್ತಾನರ ರಾಜ್ಯಗಳಾಗಿ ವಿಭಾಗವಾದವು. ಬಿಜಾಪುರ, ಗೋಲ್ಕೊಂಡ, ಮಹಮ್ಮದ್ ನಗರ, ಬೀದರ್ ಮತ್ತು ಬೀರರ್ಗಳು. ಹಾಗೆ ಆದಿಲ್ ಶಾ ಕಾಲದ ಸಾಹಿತ್ಯ ಹಾಗೂ ವಾಸ್ತುಶಿಲ್ಪದ ಪ್ರಗತಿಯನ್ನು ಕುರಿತು ಚರ್ಚಿಸಿ ಅಂತ ಕೇಳಿದ್ದಾರೆ. ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರು ಅರೇಬಿಕ್, ಪರ್ಷಿಯನ್ ಮತ್ತು ದಖನಿ ಉರ್ದು ಭಾಷೆಗಳು ಮತ್ತು ಸಾಹಿತ್ಯದ ಅಭಿವೃದ್ಧಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾರೆ. ಈ ಕಾಲದಲ್ಲಿ ಸೂಫಿ ಸಂತರು ಹಿಂದೂ ಮತ್ತು ಮುಸಲ್ಮಾನರಲ್ಲಿ ಏಕತೆಯನ್ನು ಮೂಡಿಸಿದರು. ಈ ಕಾಲದ ಪ್ರಸಿದ್ಧವಾದ ವಿದ್ವಾಂಸರು ಅಂದರೆ ಸೈಯದ್ ಅಹಮದ್ ಅರ್ವಿ, ಮೌಲಾನಾ ಗೈತುದ್ದೀನ್, ಹಬೀಬುಲ್ಲಾ ಮತ್ತು ಅಬ್ದುಲ್ ಮುಲ್ಲಾ ನಸ್ರತಿ ಮತ್ತು ಫೆರಿಸ್ತಾ ಪ್ರಸಿದ್ಧವಾದಂತಹ ಇತಿಹಾಸಕಾರರಾಗಿದ್ದರು. ಇವರು ಕ್ರಮವಾಗಿ ಆಲಿನಾಮ ಮತ್ತು ತಾರಿಖಿ ಫರಿಸ್ತಾ ಕೃತಿಗಳನ್ನು ಬರೆದಿದ್ದಾರೆ. ಇನ್ನು ವಾಸ್ತುಶಿಲ್ಪವನ್ನು ನೋಡೋದಾದರೆ ಆದಿಲ್ ಶಾಹಿ ಸುಲ್ತಾನರು ನಿರ್ಮಿಸಿದಂತಹ ಸ್ಮಾರಕಗಳು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿವೆ. ಇದು ದಖ್ಖನಿ ಶೈಲಿ ಅಂತಲೂ ಕೂಡ ಕರೆಯಲಾಗುತ್ತೆ. ಈ ಕಾಲದ ಪ್ರಮುಖ ಸ್ಮಾರಕಗಳು ಅಂತಂದರೆ ಜಾಮಿ ಮಸೀದಿ, ಇದನ್ನು ಅಲಿ ಆದಿಲ್ ಶಾ ನಿರ್ಮಾಣ ಮಾಡ್ತಾನೆ. ಇಬ್ರಾಹಿಂ ರೋಜಾ ಇದು ಭಾರತದಲ್ಲಿರುವಂತಹ ಏಕೈಕ ಕಟ್ಟಡವಾಗಿರ್ತದೆ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ನಿರ್ಮಿಸ್ತಾ. ಮೆಹತರ್ ಮಹಲ್ ಇದೊಂದು 3 ಅಂತಸ್ತಿನ ಅರಮನೆಯಾಗಿದೆ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ನಿರ್ಮಿಸ್ತಾನೆ. ಗೋಳಗುಮ್ಮಟ ಇದೊಂದು ಬೃಹತ್ ಗುಮ್ಮಟವಾಗಿದ್ದು ಇದನ್ನು ಮಹಮ್ಮದ್ ಆದಿಲ್ ಶಾನು ಕೃಷಕ 1656ರಲ್ಲಿ ನಿರ್ಮಿಸ್ತಾ. ಇದು ಅವನ ಗೋರಿಯಾಗಿದೆ. ಇದರ ಪಿಸುಗುಟ್ಟುವ ಮೊಗಸಾಲೆಯೂ ಕೂಡ ವಿಶೇಷವಾಗಿದೆ. ಬಾರಾ ಕಮಾನ್, ಬಡೆ ಕಮಾನ್, ಅಸಾರ್ ಮಹಲ್, ಆನಂದ್ ಮಹಲ್, ತಾಜ್ ಬಾವ್ಡಿ, ಚಾಂದ್ ಬಾವ್ಡಿ ಇತರವಾದ ಪ್ರಮುಖವಾದಂತಹ ಸ್ಮಾರಕಗಳಾಗಿದ್ವು. ಇಷ್ಟು ಅಧ್ಯಾಯ 5.5ಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳಾಗಿತ್ತು. ಮುಂದಿನ ಒಂದು ಅಧ್ಯಾಯವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.